ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ವರ್ಷ ಶುರುವಾಗಿದೆ. ಸೊ ಒಳ್ಳೆಯ ವಿಷಯ ಏನಿದೆ, ಏನು ಪ್ರಾಬ್ಲಮ್ ಇತ್ತು, ಅದು ಯಾವ ಪ್ರಾಬ್ಲಮ್ ಇವಾಗ ಪಾಸಿಟಿವ್ ಆಗಿ ನಡ್ಕೊಂಡ್ಬರ್ತದೆ, ಇಂಥ ವಿಷಯಗಳೇ ಈ ವರ್ಷ ಭವಿಷ್ಯದಲ್ಲಿ ಒನ್ ಬೈ ಒನ್ ನೋಡೋಣ. ಇವತ್ತಿನ ರಾಶಿ ನಾವು ಮಾತಾಡೋ ವಿಷಯ ಏನಂದರೆ Mithuna rashi. Mithuna rashi ಕಾಲಪುರುಷ ತಜ್ಞಕ್ಕೆ ಮೂರನೇ ರಾಶಿ. ಇದನ್ನು ಅಧಿಪತಿ, ಈ ರಾಶಿನ ಅಧಿಪತಿ ಬುಧ. ಸೊ ಮಿಥುನ ರಾಶಿನ ಸ್ಪೆಷಲ್ ಏನಂತಪ್ಪ ಅಂದರೆ technologist. Most of the I T people ಇರೋದು ಈ ಮಿಥುನ ರಾಶಿ. ಒಳ್ಳೆ ಇಂಟೆಲಿಜೆಂಟ್ಗಳು, ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ, ನೋಡೋಕ್ಕೆ ಚಿಕ್ಕ ವಯಸ್ಸಿನವ್ರ ಥರನೇ ಇರ್ತಾರೆ. ಸೊ ಇದೆಲ್ಲ ಕ್ಯಾರೆಕ್ಟರ್ ಆಫ್ ಮಿಥುನ ರಾಶಿ. ಇದು ಇರಲಿ, ನೆಕ್ಸ್ಟ್ ವೀಡಿಯೋಲಿ ಬೇಕಾದ್ರೆ ನಾವು ಡೀಟೇಲಾಗಿ ಮಾತಾಡುವ. ಈ ವರ್ಷ ಏನು ಫಲ, ಹೋದ ವರ್ಷ ಏನೇನು ಪ್ರಾಬ್ಲಮ್ ಫೇಸ್ ಮಾಡಿದ್ರು ಅಂತ ಅಂದ್ಕೊಂಡ್ರೆ, ಲಾಸ್ಟ್ ಇಯರ್ ಒಳ್ಳೆ ಪ್ಲ್ಯಾನೆಟ್ ತಿಳ್ಕೊಳ್ಳುವಾಗ ಗುರು ಹನ್ನೆರಡನೇ ಪ್ಲೇಸಲ್ಲಿತ್ತು. ಸೊ ಇದು ಅಷ್ಟೊಂದು ಪಾಸಿಟಿವ್ ಎಫೆಕ್ಟ್ ಕೊಟ್ಟಿಲ್ಲ. ಆದರೆ ಟ್ವೆಲ್ತ್ ಪ್ಲೇಸಲ್ಲಿ ಇರೋದು ಒಂದು ದಾರಿಯಲ್ಲಿ ಒಳ್ಳೆಯದಂತೂ ಅಂದ್ಕೋಬೋದು. ಯಾಕಂದರೆ ಗುರು ಪ್ಲ್ಯಾನೆಟ್ ಮಿಥುನ ರಾಶಿಗೆ ಅಷ್ಟೊಂದು ಒಳ್ಳೇದು ಮಾಡೋದಿಲ್ಲ. ಎಲ್ಲ ರಾಶಿಗೂ ಒಳ್ಳೇದು ಮಾಡಿದ್ರೂ ಈ ಮಿಥುನ ರಾಶಿನ ಬರುವಾಗ ಸ್ವಲ್ಪ ಕಂಟ್ರೋಲ್ ಮಾಡಿಬಿಟ್ಟೆ ಆ ಫಲನೇ ಕೊಡ್ತವೆ. ಆದರೆ ಹೆಚ್ಚು ಬ್ಯಾಡ್ ಫಲನೇ, ಬ್ಯಾಡ್ ಎಫೆಕ್ಟೇ ಕೊಡೋದು ಈ ಗುರು ಪ್ಲ್ಯಾನೆಟ್ ಕೊಡ್ತಾ ಇದೆ ಮಿಥುನ ರಾಶಿನವ್ರಿಗೆ. ಎರಡನೇ ವಿಷಯ, ಯೋಗಕಾರಕ ಆದರೆ ಶನಿ. ಈ ಶನಿ ಪ್ಲ್ಯಾನೆಟ್ ಎಲ್ಲಿತ್ತಂದರೆ ಒಂಬತ್ತನೇ ರಾಶಿಲಿತ್ತು. ಸ್ವಲ್ಪ ಎಲ್ಲ ವಿಷಯನೂ ಪ್ರೊಟೆಕ್ಟ್ ಮಾಡಿ ಸ್ವಲ್ಪ ಹೆಲ್ಪ್ ಮಾಡಿತ್ತು. ಸೊ ಶನಿ ಒಳ್ಳೆಯ ಫಲನೇ ಕೊಟ್ಟಿರ್ತವೆ. ಒಂದು ಹತ್ತನೇ ಪ್ಲೇಸಲ್ಲಿ ರಾಹು ಮೀನರಾಶಿಯಲ್ಲಿ ಸಂಚಾರ ಮಾಡ್ಕೊಂಡಿರುವಾಗ ಸ್ವಲ್ಪ ಕೆಲಸದಲ್ಲಿ, ಪ್ರೊಫೆಷ್ನಲ್ಲಿ ತುಂಬ ಎಫೆಕ್ಟ್, ಡಿಸ್ಟರ್ಬೆನ್ಸ್, ಕನ್ಫ್ಯೂಷನ್, ಪ್ರಾಬ್ಲಮ್ಸ್ ತುಂಬ ಕೊಟ್ಟಿದೆ. ಇವರು ಮಾಡೋ ವರ್ಕ್ ಬೇರೊಬ್ರಿಗೆ ಲೈಕ್ ಆಗಿರೋದಿಲ್ಲ, ಬಾಸ್ ಹತ್ರ ಇವ್ರಿಗೂ ರಿಲೇಷನ್ಶಿಪ್ ಚೆನ್ನಾಗಿರೋದಿಲ್ಲ. ಎಷ್ಟು ಕೆಲಸ ಮಾಡಿದ್ರೂ ಅದಕ್ಕೆ ತಕ್ಕನಾಗಿ ಒಂದು ಅಪ್ರಿಷಿಯೇಷನ್ ಇರೋದಿಲ್ಲ. ಸೊ ಮಿಥುನ ರಾಶಿಯವ್ರಿಗೆ ಈ ಎಫೆಕ್ಟ್ ಟಿಲ್ ಮ ಮೇ ತಿಂಗಳವರೆಗೂ ಇದು ಇರ್ತದೆ. ಯಾಕಂದರೆ ಮೇ ತಿಂಗಳಲ್ಲಿ ರಾಹು ಪ್ಲ್ಯಾನೆಟ್ ಒಂಬತ್ತನೇ ಪ್ಲೇಸ್ಗೆ ಹೋಗ್ತವೆ. ಒಂಬತ್ತನೇ ಪ್ಲೇಸಲ್ಲಿರುವ ಶನಿ ಪ್ಲ್ಯಾನೆಟ್ ಹತ್ತನೇ ಪ್ಲೇಸ್ ಬರುತ್ತೆ. ಸೊ ಟೆಂತ್ ಹೌಸಲ್ಲಿ ಶನಿ ಬರೋದು ಸೊ ಈ ಬಿಸ್ನೆಸ್ಗಾಗಲಿ ಕೆಲಸ ಕಾರ್ಯಕ್ಕಾಗಲಿ ಒಳ್ಳೆ ಸಪೋರ್ಟ್ ಮಾಡ್ತದೆ. ಸೊ ಅದಕ್ಕಾಗಿ ಶನಿ ಪ್ಲ್ಯಾನೆಟ್ ಬರೋದು ಉತ್ತಮ, ಒಳ್ಳೆ ಪಾಸಿಟಿವ್ ರಿಸಲ್ಟ್ಗೆ ಎಕ್ಸ್ ಮ್ಯಾಕ್ಸಿಮಮ್ ಪಾಸಿಟಿವ್ ರಿಸಲ್ಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಈ ರಾಹು ಪ್ಲ್ಯಾನೆಟ್ ಒಂಬತ್ತನೇ ಪ್ಲ್ಯಾನೆಟ್ ಹೋಗೋದು ಏನಪ್ಪ ತೊಂದರೆ ಅಂದರೆ, ಸ್ವಲ್ಪ ತಂದೆ ಅಂಥವ್ರಿಗೆ ಸ್ವಲ್ಪ ಹಾಸ್ಪಿಟಲ್ ಎಕ್ಸ್ಪೆನ್ಸಸ್, ಸ್ವಲ್ಪ ಅವ್ರ ಪರವಾಗಿ ಪ್ರಾಬ್ಲಮ್ಸ್ ಕೊಡ್ಬೋದು. ಅಜ್ಜ ಅಜ್ಜಿ ಇದ್ದರೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಕೊಡೋದು ವಿಷಯ ಶುರು ಆಗ್ಬೋದು. ಆ ತಕ್ಕ ನೋಡುವಾಗ ಅದೇ ಥರ ಕೇತು ಪ್ಲ್ಯಾನೆಟ್ ನಾಲ್ಕನೇ ಮನೆಯಲ್ಲಿ ಇತ್ತು, ಇವಾಗ ಇದೆಯೇ. ಮೇ ತಿಂಗಳಾದ ಮೇಲೆ ಇದು ಮೂರನೇ ಮನೆಗೆ ಬರ್ತಾ ಇದೆಯಾ. ಸೊ ಏನಾರು ಪ್ರಾ ಪ್ರಾಬ್ಲಮ್ ಕೊಟ್ಟಿರುವ ಅಂದರೆ, ತಾಯಿ ನಾಲ್ಕನೇ ಪ್ಲೇಸ್ ತಾಯಿ ಅಲ್ವಾ, ಸೊ ತಾಯಿ ಜೊತೆಯಲ್ಲಿ ತುಂಬ ಜನಕ್ಕೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೊಟ್ಟಿರ್ತವೆ. ಸುಮ್ಮನೆ ಅನ್ನೆಸರಿ ಜಗಳ, ಹೆಲ್ತ್ ಇಶ್ಯೂ ಅಂಥ ವಿಷಯ, ತಾಯಿಯವರು ತುಂಬ ಮೆಂಟಲಿ ಡಿಸ್ಟರ್ಬೆನ್ಸ್ ಅಂಥ ತೊಂದರೆನೇ ಅವ್ರು ಫೇಸ್ ಮಾಡಿರ್ತಾರೆ. ಸ್ವಲ್ಪ ಗಾಡಿ, ಕಾರು ಅಂಥ ಗಾಡಿಗಳಿದ್ದರೆ, ಆಮೇಲೆ ಮನೆ ವಿಷಯದಲ್ಲಿ ಸ್ವಲ್ಪ ಅನ್ನೆಸರಿ ಟೆನ್ಷನ್ ಬಂದಿರ್ತವೆ, ಸ್ವಲ್ಪ ಎಕ್ಸ್ಪೆನ್ಸಸ್ಸು ಆಗಿರ್ತವೆ. ಆವಾಗವಾಗ ಸ್ವಲ್ಪ ಸ್ಟೊಮಕ್ ಪ್ರಾಬ್ಲಮ್ ಮತ್ತು ಫೀವರ್ಗಳು. ಸೊ ನಾವು ಯಾರು ಲೈಕ್ ಮಾಡಲ್ವೋ ಅಂಥ ಜನರ ಹತ್ರ ಸ್ವಲ್ಪ ಒಂದು ಫ್ರೆಂಡ್ಶಿಪ್ಪು, ಸೊ ಇಂಥ ವಿಷಯ ಆಗಿರೋದಕ್ಕೆ ಚಾನ್ಸಸ್ ಮ್ಯಾಕ್ಸಿಮಮ್ ಇರ್ತವೆ. ನೆಕ್ಸ್ಟ್ ನೋಡುವಾಗ ಗುರು ಪ್ಲಾನೆಟ್ ಹನ್ನೆರಡನೇ ಮನೆ ಇರುವಾಗ ಸ್ವಲ್ಪ ಒಳ್ಳೆಯ ವಿಷಯ ಅಲ್ಲಂದರೆ ಕೆಟ್ಟ ವಿಷಯಕ್ಕೆ ಸ್ವಲ್ಪ ಜನ ಅಡಿಕ್ಟ್ ಆಗಿರ್ತಾರೆ. ಆಮೇಲೆ ಫ್ಯಾಮ್ಲಿ ಬಿಟ್ಬಿಟ್ಟು ದೂರ ದೇಶಕ್ಕೆ ಹೋಗಿರ್ತಾರೆ. ಸಮ್ಟೈಮ್ಸ್ ಫ್ಯಾಮ್ಲಿ ಬಿಟ್ಟು ಕೆಲಸದ ಮೇಲೆ ದೂರದ ಪ್ಲೇಸ್ಗೆ ಹೋಗಿರ್ತಾರೆ, ತುಂಬ ಕಷ್ಟಗಳು ಅನುಭವಿಸಿರ್ತಾರೆ. ಅದೇ ಥರ ಜಾಸ್ತಿ ದುಡ್ಡಿನ ವಿಷಯದಲ್ಲಿ ಒಳ್ಳೆಯ ಕಾರ್ಯಕ್ಕೆ ಸ್ವಲ್ಪ ಸ್ಪೆಂಡ್ ಮಾಡೋ ಸಿಚುವೇಶನ್ ಆಗಿರ್ತವೆ. ಇದು ಸ್ವಲ್ಪ ಇದು ನೆಗೆಟಿವ್ ಎಫೆಕ್ಟ್ ಇದ್ರೂ ಶುಭ ಕಾರ್ಯಗಳು ಇವಾಗ ನೋಡಿ, ಅಕ್ಕ ತಂಗಿರಕ್ಕೆ ಏನಾದರೂ ನಾವು ಮಾಡೋ ವಿಷಯ ಆಗಿದ್ದಿರ್ತವೆ. ಒಂದು ಅವ್ರ ಮನೇಲಿ ಏನೋ ಫಂಕ್ಷನ್ ಮಾಡಿರ್ತಾರೆ, ಆ ಫಂಕ್ಷನ್ಗೆ ಸ್ವಲ್ಪ ಸ್ಪೆಂಡ್ ಮಾಡೋ ಸಿಚುವೇಶನ್ ಈ ಮಿಥುನ ರಾಶಿನವ್ರಿಗೆ ಆಗಿರ್ತವೆ. ಟಿಲ್ ಮೇನು ಆಗೋ ಚಾನ್ಸಸ್ ಕಂಟಿನ್ಯೂ ಆಗುತ್ತವೆ. ನೆಕ್ಸ್ಟ್ ಏನಪ್ಪ ಅಂದರೆ, ಶನಿ ಮಹಾತ್ಮ ಶನಿ ಮಹಾತ್ಮ ಒಂಬತ್ತನೇ ಪ್ಲೇಸ್ಲಿತ್ತು. ಒಂಬತ್ತನೇ ಪ್ಲೇಸಲ್ಲಿ ಏನಂದರೆ ಸ್ವಲ್ಪ ಆವಾಗವಾಗ ತೊಂದರೆ, ಹೆಲ್ತ್ ಇಶ್ಯೂ, ಸ್ವಲ್ಪ ಯಾವುದೋ ಪ ಐಟಮ್ಸ್ ಕಳೆದೋಗೋದು, ದುಡ್ಡು ಹಣಕಾಸು ಕೈಯಲ್ಲಿ ಇರೋದಿಲ್ಲ, ಡಿಸ್ಟರ್ಬೆನ್ಸ್, ಡಿಪ್ರೆಷನ್ ಮೈಂಡ್, ಸೊ ಅಂಥ ವಿಷಯಗಳು ಎಲ್ಲ ವಿಷಯದಲ್ಲೂ ಸ್ವಲ್ಪ ತಡೆ ತಡೆ ತಾಮತ ಆ ಥರ ಬಂದು ಆಗಿರ್ತವೆ. ಸೊ ಇದೇ ಇವಾಗ ನಡೀತಿರೋ ವಿಷಯ. ಆದರೆ ಇದೇ ಶನಿ ಮಹಾತ್ಮ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹತ್ತನೇ ಪ್ಲೇಸ್ಗೆ ಗೋಚಾರದಲ್ಲಿ ಹೋಗ್ತಾ ಇದ್ದಾರೆ. ಆವಾಗ ಏನಪ್ಪ ಆಗುತ್ತೆ ಅಂದರೆ, ಟೆಂತ್ ಹೌಸ್ ನಾರ್ಮಲಿ ಒಳ್ಳೆಯ ಬಿಸ್ನೆಸ್, ಆಮೇಲೆ ಕೆಲಸ ಕಾರ್ಯ, ಆ ವಿಷಯ ಪಾಸಿಟಿವ್ ಆಗಿ ಇಷ್ಟು ದಿವಸ ಕಷ್ಟದಲ್ಲಿರೋದು ಅನುಭವಿಸಿರೋದೆಲ್ಲ ಒಳ್ಳೆಯದು ಆಗಿ ಬರುತ್ತವೆ. ಆಮೇಲೆ ಎಷ್ಟು ಕೆಲಸ ಮಾಡಿದ್ರೂ ಒಂಥರ ಕೆಲಸದಲ್ಲಿ ಮಾಡಿರೋ ಕೆಲಸದಲ್ಲಿ ಒಂದು ಕೆಟ್ಟ ಹೆಸರು ಬರೋಕ್ಕೆ ಚಾನ್ಸಸ್ ಇದೆಯೇ. ಅದೇ ಬಿಟ್ಟರೆ ಒಂದು ಜಾಬ್ ಚೇಂಜಸ್, ಹಳೆ ಜಾಬಲ್ಲಿ ತುಂಬ ವರ್ಷ ಇದ್ದರೆ ಒಂದು ಚೇಂಜಸ್ ಬರೋಕ್ಕೆ ಚಾನ್ಸಸ್ ಇದೆಯೇ. ಅಥವಾ ಒಳ್ಳೆ ಜಾತಕ ಸ್ಟ್ರಾಂಗ್ ಆಗಿದ್ದರೆ ಇಷ್ಟು ದಿವಸ ಕೆಲಸ ಮಾಡಿರೋರ್ಗೆ ಒಂದು ಓನ್ ಬಿಸ್ನೆಸ್ ಶುರು ಮಾಡೋ ಚಾನ್ಸಸ್ ಕಂಡುಬರುತ್ತವೆ. ಸೊ ಇದು ಶನಿ ಮಹಾತ್ಮ ಕೊಡೋ ಫಲ. ಆಮೇಲೆ ಗುರು ಪ್ಲ್ಯಾನೆಟ್ ಟೆಂತ್ ಹನ್ನೆರಡನೇ ಮನೆ ಇದ್ದ ಗುರು ಪ್ಲ್ಯಾನೆಟ್ ಇವಾಗ ಲಗ್ನಕ್ಕೆ ರಾಶಿಗೆ ಬರ್ತಾರೆ. ಮಿಥುನ ರಾಶಿಗೆ ಬರುವಾಗ ಸ್ವಲ್ಪ ಗುರು ಅಷ್ಟೊಂದು ಒಳ್ಳೆಯ ಪ್ಲ್ಯಾನೆಟ್ ಅಂದ್ಕೊಂಡ್ರೂ ಅವ್ರು ಇರೋ ಕಡೆ ಸ್ವಲ್ಪ ಒಳ್ಳೆಯ ವಿಷಯ ಹೇಳ್ಕೊಳ್ಳೋ ಥರ ಇಲ್ಲ. ಎಸ್ಪೆಷಲಿ ಮಿಥುನ ರಾಶಿಗೆ ಒಳ್ಳೆಯದು ಮಾಡೋದು ಸ್ವಲ್ಪ ಕಡಿಮೆನೇ. ಫಸ್ಟ್ ಎಲ್ಲಿ ಡಿಸ್ಟರ್ಬ್ ಆಗುತ್ತಂದರೆ ಗಂಡ ಹೆಂಡತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ಬರೇ ಬಿಟ್ಟು ಒಬ್ಬರೇ ಸೆಪ್ರೇಷನ್ ಆಗೋ ಥರ, ಇಲ್ಲ ಸ್ವಲ್ಪ ಮೈನರ್ ಚಿಕ್ಕ ವಿಷಯಕ್ಕೆ ಒಂದು ಜಗಳ ಮಾಡಿಕೊಂಡು ಅವ್ರ ತವ್ರ ಮನೆಗೆ ಹೋಗೋ ಸಿಚುವೇಶನು ಬರುತ್ತವೆ. ಸೊ ಇದು ಸ್ವಲ್ಪ ಕೇರ್ ತೊಗೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೋಗೋದು, ಗೈಡ್ಲೈನಾಗಿ ತೊಗೊಂಡು ಮುಂದುವರ್ಸೋದು ಉತ್ತಮ. ಸುಮ್ಮನೆ ಇದೇ ಆಗುತ್ತಂತ ಮನಸ್ಸಲ್ಲಿ ಇಟ್ಕೋಬೇಡಿ, ಇದು ಒಂದು ಗೈಡ್ಲೈನ್. ಯಾಕಂದರೆ ಜನ್ಮದಲ್ಲಿ ಗುರು ಬರುವಾಗ ಇಂಥ ವಿಷಯ ಹಣಕಾಸಿಗೆ ಜಗಳ ಮಾಡೋದು, ಇಲ್ಲ ಯಾವುದೋ ಒಂದು ವಿಷಯಕ್ಕೆ ಮಕ್ಕಳ ಪಾಯಿಂಟ್ಗಾಗಿ ಜಗಳ ಮಾಡ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡ್ ಆಗೋದು, ಸೊ ಹಲವಾರು ಪಾಯಿಂಟ್ಗಳಿದೆಯಾ. ಅದು ಇದು ಪಾಯಿಂಟ್ ಹೇಳೋಕ್ಕಾಗೋದಿಲ್ಲ, ಅದು ಡೀಟೇಲಾಗಿ ಇಲ್ಲಿ ಮಾತಾಡೋ ಸಿಚುವೇಶನ್ ಬೇಡ. ಆದ್ರೂ ಅದು ಗೈಡ್ಲೈನಾಗಿ ಒಂದು ಕಾಷನಾಗಿ ತೊಗೊಂಡು ಗಂಡ ಹೆಂಡತಿ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗಲ್ಲಿ ಬಿಟ್ಟು ಕೊಟ್ಬಿಟ್ಟು ಮಾತಾಡೋದು ಉತ್ತಮ. ಆಮೇಲೆ ಸ್ವಲ್ಪ ಜಾಬ್ ವಿಷಯದಲ್ಲಿ ಹುಷಾರಿರಬೇಕು. ಜಾಬ್ ಚೇಂಜಸ್ ಬರೋಕ್ಕೆ ಚಾನ್ಸಸ್ ಇರ್ತವೆ. ನಾವು ಮಾಡೋ ವರ್ಕ್ಗಳು ಮಾಡೋ ವರ್ಕ್ಗಳು ಬೋರ್ ಹೊಡಿಬೋದು, ಅಥವಾ ಸಮ್ಟೈಮ್ಸ್ ಎಷ್ಟು ಕೆಲಸ ಮಾಡಿದ್ರೂ ಬಾಸ್, ಇಮಿಡಿಯೇಟ್ ಬಾಸ್ ಇರ್ತಾರೆ ಅಂದರೆ ಅವರು ಅನ್ಸ್ಯಾಟಿಸ್ಫೈಡ್ ಆಗಿಬಿಟ್ಟು ಕೆಲಸದಲ್ಲಿ ನಿಮ್ಗೆ ಟೆನ್ಷನ್ ಕೊಡೋ ಥರ, ಕೆಲಸ ಬಿಟ್ಟು ಹೋಗೋ ಥರ ಅಂಥ ವಿಷಯದಲ್ಲಿ ಮಾಡ್ಬೋದು. ಇದು ಒಂದು ಚೇಂಜಸ್ ಬರುತ್ತವೆ. ಆಮೇಲೆ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಂದರೆ ಈ ಟ್ಯಾಕ್ಸ್ಗಳು, ಗೌರ್ಮೆಂಟ್ ಟ್ಯಾಕ್ಸ್ಗಳು, ಇನ್ಕಮ್ ಟ್ಯಾಕ್ಸ್ ಆಗಲಿ, ಜಿ ಎಸ್ ಟಿ ಅಥವಾ ಟ್ಯಾಕ್ಸ್ ವಿಷಯದಲ್ಲಿ ಸ್ವಲ್ಪ ಆವಾಗ ಅಪ್ಡೇಟ್ ಮಾಡಿಕೊಂಡು ಪ್ರಾಪರ್ ಕೇರ್ಫುಲ್ಲಾಗಿರೋದು ಉತ್ತಮ. ಗುರು ಪ್ಲ್ಯಾನೆಟಲ್ಲಿ ಹೋಗುವಾಗ ತುಂಬ ಜನಕ್ಕೆ, ಎಸ್ಪೆಷಲಿ ಮಿಥುನ ರಾಶಿ, ಕನ್ಯಾ ರಾಶಿ ಅಂತ ಪ್ಲ್ಯಾನೆಟ್ಗಳಿಗೆ ಸ್ವಲ್ಪ ಗೌರ್ಮೆಂಟ್ ರಿಲೇಟೆಡ್ ಟ್ಯಾಕ್ಸ್ ಇಶ್ಯೂಗಳು ಒಂದು ಎರಡು ಸಾರಿಗೆ ಎರಡು ಸಾರಿ ಆಡಿಟರ್ ಹೆಲ್ಪ್ ತೊಗೊಂಡು ಮುಂದುವರ್ಸೋದು ಉತ್ತಮ. ಇದೊಂದು ಕಾಷನ್ ಪಾಯಿಂಟಾಗಿ ತೊಗೋಬೇಕಾದ ವಿಷಯ. ಅದರ್ವೈಸ್ ಜಾಸ್ತಿ ಪಾತಕ ಯಾವುದಕ್ಕಾಗುತ್ತಂದರೆ family life, husband wife life, ಆಮೇಲೆ ಈ ಲವ್, ನಾನು ಲವ್ವಲ್ಲಿ ಇದ್ದೀನಿ ಸರ್ ಅಂದರೆ ಅದು ಲವ್ ಸಕ್ಸಸ್ ಆಗ್ತವೆ, ಅದೇನು ತೊಂದರೆ ಇಲ್ಲ. ಬಟ್ ನಾವು ಫ್ಯಾಮಿಲಿಯಾಗಿ ಆಗುವಾಗ ಸ್ವಲ್ಪ ಅದು ಯೋಚನೆ ಮಾಡಿಕೊಂಡು ಮುಂದುವರ್ಸೋದು ಉತ್ತಮ. ಮೂರನೇ ಪಾಯಿಂಟ್ ಅಂದರೆ, ನಾಲ್ಕನೇ ಮನೆಯಿರೋ ಕೇತು ಮೂರನೇ ಮನೆಗೆ ಬರ್ತಾರೆ. ಬಟ್ ಮೂರನೇ ಮನೆ ಅನ್ನೋದು ಕೇತು ಪ್ಲ್ಯಾನೆಟ್ ಒಳ್ಳೆ ಫಲ ಕೊಡೋ ಪ್ಲೇಸ್. ಎಲ್ಲ ಪ್ಲ್ಯಾನೆಟ್ ಕೈ ಕೊಟ್ಟರು ಈ ಕೇತು ಪ್ಲ್ಯಾನೆಟ್ ಏನಾಗ್ತದೆ, ಸ್ವಲ್ಪ ನಿಮ್ಗೆ ಎಕನಾಮಿಕಲಿ ಸ್ವಲ್ಪ ಮೆಟೀರಿಯಲ್ಸ್ ಲೈಫ್ಗೆ ಸಪೋರ್ಟ್ ಮಾಡ್ತಾರೆ. ಆದ್ರೂ ಕೇತು ಪ್ಲ್ಯಾನೆಟ್ ಕಾರಕ ಏನಪ್ಪ ಅಂದರೆ ಸ್ಪಿರಿಚುವಲ್ ಲೈನ್. ಸ್ಪಿರಿಚುವಲ್ ಲೈನ್ಗೊಂದು ಈ ಇಲ್ಲಿ ಸಿಂಹರಾಶಿಯಲ್ಲಿ ಬರುವಾಗ ಸ್ವಲ್ಪ ಪಾಲಿಟಿಕ್ಸ್ ಆಗಲಿ, ಬೇರೆ ಗಾರ್ಮೆಂಟ್ಸ್ ಅಂಥ ಬಿಸ್ನೆಸ್ ಇರೋರಿಗೆಲ್ಲ ಒಳ್ಳೆ ಸ್ವಲ್ಪ ಪ್ರೊಫೆಷನಲ್ ಇರೋ ಬಿಸ್ನೆಸ್ಗೆ ಮಾತ್ರ ಆ ಸಪೋರ್ಟ್ ಮಾಡ್ತಾರೆ. ಎಲ್ಲ ಪ್ರೊಫೆಷನ್ಗೂ ಅದು ಪಾಸಿಟಿವ್ ಆಗಿ ವರ್ಕೌಟ್ ಆಗೋದು ಸ್ವಲ್ಪ ಕಡಿಮೆ. ಆದರೆ ಸೊ ಒಳ್ಳೆ ಇವಾಗ ಪಾಲಿಟಿಕ್ಸಲ್ಲಿ ಇದ್ದರೆ ಒಳ್ಳೆ ಸಪೋರ್ಟ್ ಮಾಡಿಕೊಂಡು ಒಂದು ಒಳ್ಳೆಯ ಗೌರವ ಪೊಸಿಷನೇ ಕೊಡ್ತದೆ. ಆಮೇಲೆ ನಿಮಗೆ ಇಂಡೈರೆಕ್ಟ್ ಎನಿಮೀಸ್, ಶತ್ರುಗಳಿದ್ದರೆ ಅವ್ರಿಗೆಲ್ಲ ಸೈಡಲ್ಲಿ ಸೈಡ್ ಆಗಿಬಿಟ್ಟು ಅವರೇ ನೀವು ವಿನ್ ಮಾಡೋ ಸಿಚುವೇಶನ್ ಆಟೋಮೆಟಿಕಾಗಿ ಅವರು ಓಡೋಗ್ಬಿಡ್ತಾರೆ, ಅಂಥ ಸಿಚುವೇಶನ್ ಬರ್ತವೆ. ಸೊ ಇದೇ ಮೇಜರ್ ಫಲ ಪಾಯಿಂಟ್ ವಿಷಯ. ಬಟ್ ಸಮ್ ಮೋರ್ ಪಾಯಿಂಟ್ಸ್ ಏನಪ್ಪ ಅಂದರೆ, ಫ್ಯಾಮ್ಲಿ ಲೈಫ್ ಆಲ್ರೆಡಿ ನಾವು ಮದುವೆ ಮಾಡ್ಕೊಂಡಿದ್ದೀವಿ ಸರ್, ಫ್ಯಾಮಿಲಿ ಲೈಫ್ ಸ್ವಲ್ಪ ಈ ಥರ ತೊಂದರೆ ಇದೇನು ಅಂದ್ಕೊಂಬಿಟ್ರೆ ಅದು ಸ್ವಲ್ಪ ಚೇಂಜಸ್ ಬರುತ್ತೆ. ಒಳ್ಳೆಯ ದಶಾಭುಕ್ತಿ ಚೆನ್ನಾಗಿದ್ದರೆ ಅದು ಪಾಸಿಟಿವ್ ವರ್ಕೌಟ್ ಆಗ್ತವೆ. ದಶಾಭುಕ್ತಿನೂ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಇದು ಹರ್ಡಲ್ಸ್ ಜಾಸ್ತಿ ತೊಂದರೆ ಕೊಡೋ ಥರ ಇರ್ತವೆ ಸರ್. ಅದು ಸ್ವಲ್ಪ ಕ್ಯಾರ್ ತೊಗೋಬಿಟ್ಟು ವಿಷಯ. ಇದು ವಿಷಯ ಏನಪ್ಪ ಅಂದರೆ, ಹನ್ನೆರಡನೇ ಮನೇಲಿ ಗುರು ಮಾಡಿರೋದು ಶುಭ ಖರ್ಚು, ಅದೇನು ವೇಸ್ಟ್ ಆಗಿರೋದಿಲ್ಲ, ಅದು ಆಗಿರ್ತವೆ. ಆಮೇಲೆ ಜನ್ಮಗುರು ಹೇಳಿರೋ ಪ್ರಕಾರ ಜನ್ಮದಲ್ಲಿ ಬರೋದು ಅಷ್ಟೊಂದು ಒಳ್ಳೆಯ ವಿಷಯ ಅಲ್ಲ. ಬಟ್ ಫ್ಯಾಮ್ಲಿ ಮೇಯ್ನ್ಲಿ ಇದು ಫ್ಯಾಮ್ಲಿ ವಿಷಯ, ಮ್ಯಾರೇಜ್ ಆಗೋದಕ್ಕೂ ಸ್ವಲ್ಪ ತೊಂದರೆನೇ ಕೊಡ್ತವೆ. ಆಮೇಲೆ ಹಸ್ಬೆಂಡ್ ಸ್ವಲ್ಪ ವಿಷಯ ಜನಗಳಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ದಶಾಭುಕ್ತಿ ಸರಿ ಇಲ್ಲ ಅಂದರೆ ಅಪ್ ಟು ಕೋರ್ಟ್ ಕೇಸ್ವರೆಗೆ ಹೋಗ್ತವೆ ಸರ್. ಅದೊಂದು ಕ್ಯಾರ್ ತೊಗೋಬೇಕಾಗುತ್ತವೆ. ಆಮೇಲೆ ಗ ಇದು ಗಂಡ ಹೆಂಡತಿ ವಿಷಯದಲ್ಲಿ ಸ್ವಲ್ಪ ಜನ ಸಪ್ರೇಷನ್ ಆಗೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಅದಕ್ಕೆ ಸ್ವಲ್ಪ ಏನು ದೇವರು ಪ್ರೇ ಮಾಡ್ಕೋಬೇಕು ಅಂತ ಕ್ಯಾರ್ ತೊಗೋಬೇಕು. ಗೈಡ್ಲೈನ್ ಒಂದು ಆಸ್ಟ್ರಾಲಜಿ ಕನ್ಸಲ್ಟ್ ಮಾಡಿಕೊಂಡು ಮಾಡ್ಕೊಳ್ಳೋದು, ಅವರು ರಾಶಿಗೆ ತಕ್ಕನವಾಗಿ ಮಾಡ್ಕೊಳ್ಳೋದು ಉತ್ತಮ. ನಮ್ಗೆ ಟೈಮೇ ಇಲ್ಲ ಸರ್, ಯಾವಾಗಲೂ ಬ್ಯುಸಿ ಅಂತ ಹೇಳ್ಕೊಂಡಿರೋರ್ಗೆ ಹೇಗೆ ಟೈಮ್ ಸಿಗ್ತವೆ ಅಂತ ಹೇಳೋ ಥರ ಇಲ್ಲ. ಯಾಕಂದರೆ ಯಾವಾಗಲೂ ಬ್ಯುಸಿನೇ, ಬ್ಯುಸಿ ಆಗ್ಬಿಡ್ತೀರಿ ಕೆಲಸದ ಮೇಲೆ, ಬೇರೆ ವಿಷಯದಲ್ಲಿ, ಬೇರೆ ಅನ್ನೆಸೆಸರಿ ಟೆನ್ಷನ್ ಸುಮ್ಮ ಸುಮ್ಮನೆ ಓಡಾಡ್ಕೊಂಡಿರ್ತೀರ. ಬಟ್ ಆದರೆ ಮೇಯ್ನ್ ಪಾಯಿಂಟ್ ಅಂದರೆ ಹಸ್ಬೆಂಡ್ ವೈಫ್ ಒಬ್ಬರು ಒಬ್ಬರೇ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು, ಓಕೆ ನಮ್ಮ ಟೈಮ್ ಈ ಥರ ಇದೆಯಾ ಅಂತ ಒಂದು ಗೈಡ್ಲೈನ್ ಆಗಿ ತಾವು ತೊಗೊಂಡು ಮುಂದುವರ್ಸೋದು ಉತ್ತಮ. ಸುಮ್ಮನೆ ಜಗಳ ಮಾಡೋದು, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡೋದು ಏನೋ ಅರ್ಥ ಇಲ್ಲ. ಸೊ ದಶಾಭುಕ್ತಿ ಸಪೋರ್ಟ್ ಮಾಡಬೇಕಾಗುತ್ತೆ. ಓಕೆ, ಮಕ್ಕಳು ಆಗಬೇಕು ಏನು ಸರ್ ಮಾಡಿದ್ರೆ ಡೆಫಿನೆಟಾಗಿ ಈ ಸಾರಿ ಮಿಥುನ ರಾಶಿನವ್ರಿಗೆ ಒಳ್ಳೆ ಗಂಡು ಮಗು ಸಿಕ್ಕೋ ಚಾನ್ಸಸ್ ಇದೆಯಾ, ಟ್ರೈ ಮಾಡ್ಬೋದು. ಆಮೇಲೆ ನಾವು ಇಲ್ಲ ಸರ್ ಇಷ್ಟು ದಿವಸ ಮಗು ಆಗಿಲ್ಲ, ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಅಂದರೆ ಟ್ರೀಟ್ಮೆಂಟ್ ಮುಂದುವರಿಸ್ಬೋದು, ಪಾಸಿಟಿವ್ ಆಗಿ ಒಳ್ಳೆಯ ಮಗು ಸಿಗ್ತವೆ. ಆಮೇಲೆ ಹುಡುಗರು ಓದ್ ಓದ್ತಾ ಇಲ್ಲ ಸರ್, ಏನೋ ಹಂಗೆ ಡಲ್ಲಾಗಿದ್ದಾರೆ ಅಂದ್ಕೊಂಡ್ರೆ, ಹೌದು ಇಷ್ಟು ವರ್ಷ ಎರಡೂವರೆ ವರ್ಷ ಹಂಗೆ ಇರ್ತಾರೆ. ಹೀಗೆ ಒಳ್ಳೆ ಬ್ರೈಟಾಗಿ ಓದ್ಬಿಟ್ಟು ಅವ್ರ ಮೈಂಡ್ ಒಂದು ಬ್ರೈಟ್ನೆಸ್ ಬರುತ್ತೆ, ಚೆನ್ನಾಗಿ ಓದೋಕ್ಕೆ ಶುರು ಮಾಡ್ತವ್ರೆ. ಆಮೇಲೆ ಮಕ್ಕಳು ಹೈಯರ್ ಸ್ಟಡೀಸ್ಗೆ ಹೋಗ್ಬೇಕು, ಫಾರಿನ್ ಸ್ಟಡೀಸ್ಗೆ ಹೋಗ್ಬೇಕಾದ್ರೆ is a ಒಳ್ಳೆ ಟೈಮ್, ಇದು ಟ್ರೈ ಮಾಡ್ಬೋದು. ಮಕ್ಕಳಿಗಾಗಿ ಒಳ್ಳೆ ಕುತೂಹಲ ಬರುತ್ತೆ, ಏನೋ ತೊಂದರೆ ಇಲ್ಲ. ನೆಕ್ಸ್ಟ್ ಪಾಯಿಂಟ್ ಅಂದರೆ ಹೆಲ್ತ್. ಹೆಲ್ತ್ ಏನು ವಿಷಯ ಬರುತ್ತೆ ಅಂದರೆ, ಚಿಕ್ಕ ಚಿಕ್ಕ ಚಿನ್ನ ಪುಟ್ಟ ವಿಷಯಗಳಲ್ಲಿ ಹೆಲ್ತ್ ಪ್ರಾಬ್ಲಮ್ ಬರ್ತವೆ. ಮೇಯ್ನಾಗಿ ಗುರು ರಾಶಿಯಲ್ಲಿ ಬರುವಾಗ ಸ್ವಲ್ಪ ವೆಯ್ಟ್ ಪುಟ್ಟಪ್ ಆಗೋಕ್ಕೆ, the weight ಜಾಸ್ತಿ ಆಗೋಕ್ಕೆ ಚಾನ್ಸಸ್ ಇದೆಯಾ. ಅದು ಸ್ವಲ್ಪ ಡಯಟ್ ಸ್ವಲ್ಪ ಕಂಟ್ರೋಲ್ ಮಾಡೋದು ಉತ್ತಮ. ಇಲ್ಲಾಂದರೆ ಕೊಲೆಸ್ಟ್ರಾಲ್ ಪ್ರಾಬ್ಲಮ್, ವೆಯ್ಟ್ ಇಶ್ಯೂ ಇಂಥ ವಿಷಯ ಜಾಸ್ತಿ ಬಂದ್ಬಿಟ್ಟು ಸ್ವಲ್ಪ ತೊಂದರೆ ಕೊಡ್ತವೆ. ಆಮೇಲೆ ಬ್ಲಡ್ ಕೊಲೆಸ್ಟ್ರಾಲ್ ಮೇಯ್ನ್ಲಿ.
ಮೂರನೇ ಮನೆಯಲ್ಲಿ ಕೇತು ಸ್ವಲ್ಪ ಜನಕ್ಕೆ ಈ ಆಸ್ತಮಾಟಿಕ್ ಇಲ್ಲ ರೆಸ್ಪಿರೇಟರಿ ಪ್ರಾಬ್ಲಮ್, ಇದು ಉಸಿರಾಡೋದ್ರಲ್ಲಿ ಸ್ವಲ್ಪ ತೊಂದರೆ ಇದ್ದರೆ ಅದು ಸ್ವಲ್ಪ ಬರೋಕ್ಕೆ ಚಾನ್ಸಸ್ ಇದೆಯೇ, ಅದು ಸ್ವಲ್ಪ ಕೇರ್ಫುಲ್ ತೊಗೊಳ್ಳೋದು ಉತ್ತಮ. ಸ್ವಲ್ಪ ಜನಕ್ಕೆ ಊಟ ಕರೆಕ್ಟಾಗಿ ಕ್ಯಾರ ತೊಗೊಂಡಿಲ್ಲ ಅಂದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರೋಕ್ಕೆ ಚಾನ್ಸಸ್ ಇದೆಯಾ. ಪ್ರಾಪರ್ ಊಟ ತೊಗೊಂಡು ಅದು ಕೇರ್ ತೊಗೊಳ್ಳೋದು ಉತ್ತಮ. ಓಕೆ, ಎಂಪ್ಲಾಯ್ಮೆಂಟ್ ಬಗ್ಗೆ ನಮ್ಮ ಕೆಲಸ ಕಾರ್ಯ ಹೆಂಗಿತ್ತಂದರೆ, ಓದ್ಬಿಟ್ಟು ರೆಡಿ ಆಗಿರೋರ್ಗೆ ಕ್ಯಾಂಪಸ್ ಇಂಟರ್ವ್ಯೂ ಆಗಲಿ ಅಂಥ ವಿಷಯದಾಗಲಿ ಚಾನ್ಸ್ ಸಿಕ್ಕಿದರೆ ಹೋಗಿ ಸೇರ್ಕೊಳ್ಳೋದು ಉತ್ತಮ. ಯಾಕಂದರೆ ಇಲ್ಲ ಸರ್, ನಾನು ಓದಿರೋದಕ್ಕೆ ಒಂಥರ ಕೆಲಸ ಕೊಡ್ತಾರೆ, ನಾನು ಮಾಡಿರೋದು ಒಂದು, ನಾನು ಹೆಂಗೆ ಹೋಗಿ ಕಮ್ಮಿ ಸಂಬಳ ಮಾಡಬೇಕಂದ್ರೆ ಕಮ್ಮಿ ಸಂಬಳನ ಅಕ್ಸೆಪ್ಟ್ ಮಾಡ್ಕೊಂಡು ಹೋದರೆ ನೆಕ್ಸ್ಟ್ ಇಯರ್ ಶೈನ್ ಆಗ್ತೀರ. ಅಥವಾ ಇಲ್ಲ ನೀವು ಅದೇ ಕಾಯ್ಕೊಂಡಿದ್ದರೆ ಸದ್ಯಕ್ಕೆ ಕೆಲಸ ಸಿಕ್ಕೋದು ಕಷ್ಟ. ಕೆಲಸ ಬಿಟ್ಟು ಹೋಗಬೇಕು, ಬೇರೆ ಕಡೆ ಕೆಲಸ ಚೇಂಜ್ ಮಾಡ್ತೀರಾ ಮಾಡಿ, ಇದು ಒಳ್ಳೆಯ ಟೈಮ್, ಏನು ತೊಂದರೆ ಇಲ್ಲ. ಸ್ವಲ್ಪ ಜನ ಕೆಲಸದಲ್ಲಿರೋರ್ಗೆ ಸ್ವಲ್ಪ ಯಾವ ಪ್ರಾಜೆಕ್ಟ್ ಮಾಡ್ತಾರೋ, ಇಷ್ಟು ದಿವಸ ಯಾವ ಥರ ಇದ್ದಾರೋ ಪ್ರಾಜೆಕ್ಟ್ ಚೇಂಜಸ್ ಬರ್ಬೋದು. ಮೇನ್ಲಿ ಇವಾಗ ಸಿವಿಲ್ ಇಂಜಿನಿಯರ್ ಆದರೆ ಒಂದು ಬಿಲ್ಡಿಂಗ್ ಮುಗಿಸ್ಬಿಟ್ಟು ಬೇರೆ ಬಿಲ್ಡಿಂಗ್ ಹೋಗ್ತಾರೆ. ಐ ಟಿಲಿ ಇರೋರು ಒಂದು ಪ್ರಾಜೆಕ್ಟ್ ಮುಗಿಸ್ಬಿಟ್ಟು ಬೇರೆ ಥರ ಡೊಮೇನ್ ಇರೋ ಪ್ರಾಜೆಕ್ಟ್ಸ್ಗೆ ಹೋಗ್ತಾರೆ. ಅಂತ ಸ್ವಲ್ಪ ಚೇಂಜಸ್ ಬರೋಕ್ಕೆ ಚಾನ್ಸಸ್ ಕಂಡು ಬರುತ್ತವೆ. ಓನ್ ಬಿಸ್ನೆಸ್ ಮಾಡ್ಬೋದಾ ಅಂದರೆ ಒಂದು ಸಾರಿ ಚೆಕ್ ಮಾಡಿಕೊಂಡು ನಿಮ್ಮ ಜಾತಕ ಸಪೋರ್ಟ್ ಮಾಡಿದ್ರೆ ಮಾಡ್ಬೋದು. ಇದೆಲ್ಲ ಆಫ್ಟರ್ ಮೇ ಆದಮೇಲೆ ಮಾಡೋದು ಉತ್ತಮ. ಸೊ ಇವಾಗ ಏನು ಕಂಡೀಷನ್ ಇದೆಯೋ ಅದಕ್ಕೆ ಚೇಂಜಸ್ ಆಗಿ ಆಫ್ಟರ್ ಮೇ ಟೋಟಲ್ ಚೇಂಜಸ್ ಈ ವರ್ಷದಲ್ಲಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಸಿಕ್ಸ್ಟಿ ಕಾನ್ಸೆಪ್ಟಲ್ಲಿ ಚೇಂಜ್ ಆಗೋಕ್ಕೆ ಚಾನ್ಸ್ ಇರ್ತವೆ. ಫಾರಿ ಪಾಲಿಟಿಕ್ಸ್ ಇದ್ದೀನಿ ಸರ್ ನಾನು ಹಂಗೆ ಹಿಂಗೆ ಹಂಗೆ ಅಂತ ಹೇಳಿದ್ರೆ ಪಾಲಿಟಿಕ್ಸಲ್ಲಿ ಒಳ್ಳೆ ಪೊಸಿಷನ್ ಸಿಗ್ತವೆ, ಒಳ್ಳೆ ಗೌರವ, ಆಮೇಲೆ ಗೌರ್ಮೆಂಟ್ ರಿಲೇಟೆಡ್ ಥಿಂಗ್ಸ್ ನಿಮಗೆ ಒಂದು ಒಳ್ಳೆ ಇದು ಸಿಗ್ತವೆ, ಇನ್ಕಮ್ ಸಿಗ್ತವೆ, ಇನ್ಕಮ್ ಚೆನ್ನಾಗಿರ್ತವೆ. ಆಮೇಲೆ ನಿಮ್ಮ ಊರಲ್ಲಿ ಪೂರ್ವಿಕದಲ್ಲಿ ಏನಾದರೂ ಪ್ರಾಪರ್ಟಿ ಇಟ್ಟರೆ ಅದರಲ್ಲಿ ಸ್ವಲ್ಪ ಹಣಕಾಸು ಬರೋ ಚಾನ್ಸಸ್ ಕಂಡು ಬರ್ತವೆ. ಇನ್ವೆಸ್ಟ್ಮೆಂಟ್ ಅದು ಮಾಡಿದ್ರೆ ಯಾವ ಎಲ್ಲ ತೊಗೋಬೋದು, ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ತೊಗೋಬೋದು. ಈ ಟೈಮಲ್ಲಿ ಸ್ವಲ್ಪ ನಾನು ಇಲ್ಲ ಸರ್ ಶೇರ್ ಮಾರ್ಕೆಟಲ್ಲಿ ಮಾಡ್ತೀನಿ, ಮ್ಯೂಚುವಲ್ ಫಂಡ್ ಮಾಡ್ತೀನಿ ಅಂದರೆ ಅದು ಮಾಡ್ಕೋಬೋದು, ತಪ್ಪೇನಿಲ್ಲ. ಗಾಡಿ ತೊಗೊಳ್ಳೋದು ವಿಷಯ ಹೀಗೆ ತಗೊಳ್ಳೋದು ಅಷ್ಟೊಂದು ಪೊಸಿಷನ್ ಚೆನ್ನಾಗಿರಲ್ಲ. ಇದು ಆದಮೇಲೆ ಏಪ್ರಿಲ್ ಆದಮೇಲೆ ತೊಗೊಳ್ಳೋದು ಸ್ವಲ್ಪ ತಡೆ ಕಾಂಬ ಇರ್ತವೆ. ತೊಗೊಳೋದು ಈಗಲೇ ತೊಗೊಂಬಿಡಿ ಬೆಸ್ಟ್. ಬಟ್ ಆಫ್ಟರ್ ಏಪ್ರಿಲ್ ಬಿಟ್ಟರೆ ನವಂಬರ್ ಡಿಸೆಂಬರ್ ತೊಗೊಳ್ಳೋದು ನೆಕ್ಸ್ಟ್ ಪಾಯಿಂಟ್. ಚಾನ್ಸಸ್ ಸಿಗ್ತವೆ, ಸಾಲ ಮೂಲ ಮಾಡ್ಕೊಂಡು ತೊಗೋಬೋದು, ತಪ್ಪೇನಿಲ್ಲ. ಆಮೇಲೆ ನೀವೇನು ಸ್ವಲ್ಪ ನಿಯರ್ ಬೈ ಹತ್ರ ಇರೋ ದೇವಸ್ಥಾನ, ಅಂಥ ದೇವಸ್ಥಾನ ಒಳ್ಳೆಯ ದೇವ್ರ ಕಾರ್ಯಕ್ಕೆ ಹೋಗಿ ನೋಡ್ಕೊಂಬರೋಕೆ ಚಾನ್ಸಸ್ ಚೆನ್ನಾಗಿದೆಯೇ. ರಿಲೇಟಿವ್ಸ್ ತೊಂದರೆ ಇಲ್ಲ ಫ್ರೆಂಡ್ಸ್ನ ತೊಂದರೆ ಇದ್ದರೆ ಅವ್ರು ಸ್ವಲ್ಪ ನಿಮ್ಮ ಪರವಾಗಿ ಸೇರ್ಕೊಂಬರೋಕೆ ಚಾನ್ಸಸ್ ಚೆನ್ನಾಗಿದೆಯೇ. ವಯಸ್ಸಾಗಿರೋಕೆ ಏನು ತೊಂದರೆ ಇಲ್ಲ, ಹೆಲ್ತೆಲ್ಲ ಇಂಪ್ರೂವ್ ಆಗ್ತವೆ. ಅದೇ ನಾರ್ಮಲಿ ಕಾಲು ಕೈ ಮಂಡಿ ನೋವು ಬರುತ್ತೆ, ಅದು ಸ್ವಲ್ಪ ಮೈಂಡ್ ಟ್ರೀಟ್ಮೆಂಟ್ ಮಾಡ್ಕೊಂಡು ಮುಗಿಸ್ಕೋಬೇಕಾಗತ್ತೆ. ಆದಷ್ಟು ಈ ಮೊಬೈಲ್ ಫೋನ್ ಸ್ವಲ್ಪ ನೋಡೋದು ಕಮ್ಮಿ ಮಾಡ್ಕೊಳ್ಳಿ. ಆದರೆ ಒಳ್ಳೆಯ ಮೊಬೈಲ್ ಫೋನ್ ತೊಗೊಳ್ತೀರ, ಆಲ್ರೆಡಿ ತೊಗೊಂಡಿರ್ಬೇಕು. ಒಳ್ಳೆಯ ಸ್ಮಾರ್ಟ್ ಫೋನು ಅಂತ ದೊಡ್ಡ ದೊಡ್ಡ ಫೋನ್ಗಳು ತೊಗೊಂಡಿರ್ತೀರ. ತೊಗೊಂಡಿಲ್ಲ ಅಂದ್ರೂ ತೊಗೊಳ್ಳೋ ಚಾನ್ಸ್ ಬರುತ್ತವೆ. ಆಮೇಲೆ ಮೊಬೈಲ್ ಫೋನ್ ಚೇಂಜ್ ಮಾಡೋ ಸಿಚುವೇಶನ್ ಬಂದ್ಬಿಡುತ್ತೆ. ಡೆಫಿನೆಟ್ ಅಲ್ಲಿ ಬಿ ಕರಡು ಬಿದ್ದು ಬಿದ್ದು ಹೊಡಿತದೆ. ಮಿಥುನ ರಾಶಿನವ್ರಿಗೆ ಸೆಲ್ ಫೋನ್ ಹೊಡಿಲೇ ಹೊಡಿತದೆ. ಸೊ ಇದು one of the biggest rule. ಇಲ್ಲಾಂದರೆ ನೀವು ಹೊಡಿತೀರ, ಕೋಪ ಬಂದ್ಬಿಟ್ರೆ, ಇಲ್ಲಾಂದರೆ ಅದೇ ಆಟೋಮೆಟಿಕ್ ಹೊಡಿತದೆ ಸರ್. ಅದೇ ಬಿಟ್ಟರೆ ಸರ್ ಮಿಕ್ಸ್ಡ್ ಫಲನೇ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಫರ್ದರಾಗಿ ಡೀಟೇಲಾಗಿ ಇದು ನೋಡ್ಬೇಕಾದ್ರೆ ಅವರವ್ರ ಜಾತಕ ಚೆಕ್ ಮಾಡಿಕೊಂಡು ಅದು ತಕ್ಕನವಾಗಿ ಗೈಡ್ಲೈನ ತೊಗೊಂಡು ಮುಂದುವರ್ಸೋದು ಉತ್ತಮ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಡಿಯೋಲ್ಲಿ ನೋಡುವ. ನಮಸ್ಕಾರ.